ಸ್ನೇಹಿತರೆ ನಮಸ್ಕಾರ. ರಾಜಕೀಯದಲ್ಲಿ ಕೆಲವೊಂದು ಘಟನೆಗಳು ಯಾಕೆ, ಹೇಗೆ, ಯಾವಾಗ, ಯಾಕೆ ನಡೀತು ಯಾವುದು ಕೂಡ ಕಲ್ಪನೆಗೆ ಸಿಗೋದೇ ಇಲ್ಲ. ಕೆಲವೊಂದು ಘಟನೆಗಳು ನಡೆದ ಬಳಿಕ ಮತ್ತು ಆ ಘಟನೆಗಳ ಬೆನ್ನಲ್ಲೇ ಕೆಲವೊಂದು ವಿಚಾರಗಳ ಬಗ್ಗೆ ಚರ್ಚೆ ಜೋರಾಗೋದು ಸಹಜ ಮತ್ತು ಸ್ವಾಭಾವಿಕ. ಅದೇ ರೀತಿ ಈಗ ಪ್ರಾಸಿಕ್ಯೂಷನ್ ಭೂತದ ಪರಿಣಾಮ ರಾಜ್ಯ ರಾಜಕೀಯದ ಮೇಲೆ ಭಾರೀ ಪರಿಣಾಮವನ್ನು ಬೀರ್ತಾ ಇದೆ. ರಾಜ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಲೋಕೋಪಯೋಗಿ ಸಚಿವ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಒಂದು ರಾಜಕೀಯ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಇಬ್ರು ಕೂಡ ದೆಹಲಿಯ ಭೇಟಿಯ ಬಳಿಕ ಬಂದು ಭೇಟಿಯನ್ನ ಭೇಟಿ ಮಾಡಿದ್ದು ಮಾತ್ರವಲ್ಲ, ಜೋಳದ ರೊಟ್ಟಿ ಊಟದ ಹೆಸರಿನಲ್ಲಿ ಜಾರಕಿಹೊಳಿ ಜೊತೆಗೆ ಪರಮೇಶ್ವರ್ ಚರ್ಚೆ ಮಾಡಿರುವಂಥದ್ದು, ಜೊತೆಗೆ ಸುದೀರ್ಘವಾಗಿ ಒಂದು ಗಂಟೆಗೂ ಹೆಚ್ಚು ಸಮಯ ಒಟ್ಟಿಗೆ ಇದ್ದು ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿರೋದ್ರ ಬಗ್ಗೆ ಈಗ ಭಾರಿ ಊಹಾಪೋಹಗಳು ಮತ್ತು ರಾಜಕೀಯ ಪಡಸಾಲೆಯಲ್ಲಿ ಬೇರೆ ರೀತಿಯಾದಂಥ ಚರ್ಚೆಗಳು ನಡೀತಾ ಇದ್ದಾವೆ. ಜೊತೆಗೆ ಇದು ಸಿಎಂ ಬದಲಾವಣೆಯ ಮೊದಲ ಮೀಟಿಂಗ ಅನ್ನುವಂತಹ ಚರ್ಚೆಯನ್ನು ಕೂಡ ಈಗ ಮುನ್ನೆಲೆಗೆ ತಂದಿದೆ. ಊಟದ ನೆಪದಲ್ಲಿ ಒಂದು ಗಂಟೆಗೂ ಹೆಚ್ಚು ಕಾಲ ಪರಮೇಶ್ವರ್ ಮತ್ತು ಜಾರಕಿಹೊಳಿ ಮಾತನಾಡಿದ್ದು ಏನು ಅನ್ನುವಂಥದ್ದು ಈಗ ಇರುವಂಥ ಕುತೂಹಲ. ಅದನ್ನೇ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಖ್ಯಮಂತ್ರಿ ಬದಲಾವಣೆ ಚಿಂತನೆ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇದೆಯಾ? ಇಲ್ಲದೇ ಇದ್ರೆ ಯಾಕೆ ಸಿಎಂ ಬದಲಾವಣೆ ಅನ್ನುವಂಥ ಚರ್ಚೆ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಅನ್ನೋದು ಸದ್ಯಕ್ಕೆ ಕರ್ನಾಟಕ ರಾಜಕೀಯದಲ್ಲಿ ಗಂಭೀರವಾಗಿ ಕೇಳಬೇಕಾಗಿರುವಂತಹ ಪ್ರಶ್ನೆ. ಕಾರಣ, Siddaramaih ವಿರುದ್ಧ ಕೇಳಿ ಬಂದಿರುವಂತಹ ಈ ಮೂಡ ಅನ್ನುವಂತಹ ಭ್ರಷ್ಟಾಚಾರದ ಕೂಪದಲ್ಲಿ ಈಗ Siddaramaih ಸೇಫ್ ಆಗ್ತಾರಾ ಇಲ್ವಾ ಅನ್ನೋದು ಮೊದಲ ಪ್ರಶ್ನೆ. ಆದ್ರೆ ಎರಡನೇ ಪ್ರಶ್ನೆ, DK Shivakumar ಅವರಿಗೆ ಸಿಎಂ ಸ್ಥಾನವನ್ನು ಬಿಟ್ಟುಕೊಡ್ಬೇಕು ಅನ್ನುವಂತಹ ಮೊದಲ ಚರ್ಚೆಗಳು ಆಗಿದ್ದಂಥದ್ದು ಅದು ವಿಧಾನಸಭೆ ಚುನಾವಣೆ ಮುಗಿದ ಬಳಿಕ. ಹೀಗಾಗಿ ಈಗ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು ಹೇಗೂ ಸಿಎಂ ಸಿದ್ದರಾಮಯ್ಯನವರ ಮೇಲೆ ಈಗ ಮೂಡ ಅನ್ನುವಂಥ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ಇದರ ತನಿಖೆಯು ಕೂಡ ನಡಿಬೇಕಾಗಿದೆ. ಈ ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿದ್ದರೆ ಸರಿ ಹೋಗುವುದಿಲ್ಲ. ಸೊ that CM ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಟ್ಟರೆ ಮುಂದಿನ ಸಿಎಂ ಯಾರಾಗ್ತಾರೆ ಅನ್ನುವಂತಹ ವಿಚಾರ ಈಗ ಮುನ್ನೆಲೆಗೆ ಬರ್ತಾ ಇದೆ. ಸೊ that ಇಲ್ಲಿ ಹೈಕಮಾಂಡ್ ಇಲ್ಲ, ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದೆ, ಸದ್ಯಕ್ಕಂತೂ ಸಿಎಂ ಬದಲಾವಣೆ ಇಲ್ಲ ಅಂತೇಳಿ ಹೇಳ್ತಾ ಇದ್ರು ಕೂಡ ರಾಜಕೀಯ ಪಡಸಾಲೆಯಲ್ಲಿ ಬೇರೆ ರೀತಿಯಾದಂಥ ಚರ್ಚೆಗಳು ನಡೀತಾ ಇರೋದು ಮಾತ್ರ ಇವತ್ತು ನಿನ್ನೆಯಿಂದ ಅಲ್ಲ. ಅದರಲ್ಲೂ ಕೂಡ ಸಿಎಂ ಬದಲಾವಣೆ ವಿಚಾರ ಅಲ್ಲಲ್ಲಿ ಮುನ್ನೆಲೆಗೆ ಬರ್ತಿರುವಂತಹ ಹಿನ್ನೆಲೆಯ ನಡುವೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೇನೆ ಪಿಡಬ್ಲ್ಯೂಡಿ ಖಾತೆ ಸಚಿವ ಸತೀಶ್ ಜಾರಕಿಹೊಳಿ ಅವರು ಬೆಳಗಾವಿಯ ಗೋಕಾಕ್ನ ನಿವಾಸದಲ್ಲಿ ಶುಕ್ರವಾರ ಅಂದ್ರೆ ಆಗಸ್ಟ್ ಮೂವತ್ತನೇ ತಾರೀಕು ಭೇಟಿಯನ್ನು ನೀಡಿ ರಾತ್ರಿ ಸುಮಾರು ಒಂದು ಒಂದು ಗಂಟೆಗೂ ಹೆಚ್ಚು ಹೊತ್ತು ಮೀಟಿಂಗ್ ಅನ್ನು ಮಾಡಿದ್ದಾರೆ. ಸುಮಾರು ಒಂದು ತಾಸು ಇಬ್ಬರು ಕೂಡ ತುಂಬಾ ಕ್ಲೋಸ್ ಡೋರ್ ಮೀಟಿಂಗ್ ಅನ್ನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಕೇವಲ ಮೀಟಿಂಗ್ ಮಾಡಿರೋದು ಮಾತ್ರವಲ್ಲ, ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ ತಡೆ ಕೋರಿದ ಅರ್ಜಿಯ ವಿಚಾರಣೆ ಮತ್ತು ಹೈಕೋರ್ಟ್ನಲ್ಲಿ ಬರುವಂತಹ ಈ ಅರ್ಜಿಯಲ್ಲಿ ಏನ್ ತೀರ್ಪು ಬರ್ಬೋದು, ಮತ್ತೊಂದು ಈ ವಿಚಾರಣೆಗಳು ವಿಚಾರಣೆಗಳು ನಿರಂತರವಾಗಿ ನಡೆದು ಅಂತಿಮವಾಗಿ ತೀರ್ಪು ಏನು ಬರಬಹುದು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಹೈಕಮಾಂಡ್ ಕೊಟ್ಟಂತಹ ಒಂದಷ್ಟು ಸಂದೇಶದ ಬಗ್ಗೆನೂ ಕೂಡ ಮತ್ತು ಮಾಹಿತಿಯ ಬಗ್ಗೆನೂ ಕೂಡ ಇಲ್ಲಿ ಪರಸ್ಪರ ಇಬ್ಬರು ಕೂಡ ಮಾತನಾಡಿಕೊಂಡಿದ್ದಾರೆ. ರಾಜ್ಯಪಾಲರು ಮುಖ್ಯಮಂತ್ರಿ ವಿರುದ್ಧ ಪ್ರಾಸಿಕ್ಯೂಷನ್ ಆದೇಶ ನೀಡ್ತಾ ಇದ್ದಂತೆ ಕಾಂಗ್ರೆಸ್ ಪಾರ್ಟಿಯು ಕೂಡ ಬಿಜೆಪಿ ಮತ್ತು ರಾಜ್ಯಪಾಲರ ವಿರುದ್ಧ ಮುಗಿ ಬೀಳ್ತಾ ಇರೋದು ಒಂದು ಭಾಗ. ಇನ್ನೊಂದು ಭಾಗ ರಾಜ್ಯ ಮತ್ತು ದೆಹಲಿಯಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರ್ತಾ ಇರುವುದು, ಹೆಚ್ಚಾಗ್ತಿರುವುದು ಮತ್ತೊಂದು ಭಾಗ. ರಾಜ್ಯ ರಾಜಕೀಯದಲ್ಲಿ ಸೈಲೆಂಟ್ ಆಗಿ ಹಿಡಿದ ಕೆಲಸವನ್ನು ಮುಗಿಸುವಂತಹ ಅಥವಾ ಸಾಧಿಸುವಂತಹ ಪಿಡಬ್ಲ್ಯೂ ಖಾತೆಯ ಸಚಿವ ಸತೀಶ್ ಜಾರಕಿಹೊಳಿ ಕೆಲವು ದಿನಗಳ ಹಿಂದೆ ರಾಷ್ಟ್ರ ರಾಜಧಾನಿಯಲ್ಲಿ ಇದ್ದರು. ಅಲ್ಲಿ ಗೌಪ್ಯವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಎಐಸಿಸಿ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರನ್ನ ಭೇಟಿಯಾಗಿದ್ದರು ಅನ್ನುವಂಥ ಸುದ್ದಿ ಹರಿದಾಡ್ತಾ ಇದೆ. ದೆಹಲಿಯಿಂದ ಬಂದವರೇ ನೇರವಾಗಿ D C M D K Shivakumar ಅವರನ್ನ ಭೇಟಿಯಾಗಿದ್ರು. ಇದಾದ ಬಳಿಕ ಸಿಎಂ ಸಿದ್ದರಾಮಯ್ಯನವರನ್ನು ಕೂಡ ಭೇಟಿಯಾಗ್ತಾರೆ. ಇದೂ ಕೂಡ ಆದ ಬಳಿಕ ಈಗ ಪರಮೇಶ್ವರ್ ಅವರನ್ನ ಭೇಟಿಯಾಗ್ತಾರೆ. ಈ ಮೂಲಕ ಹೈಕಮಾಂಡ್ನಿಂದ ಬಂದಿದ್ದಂಥ ಸಂದೇಶವನ್ನ ಸತೀಶ್ ಜಾರಕಿಹೊಳಿ ಹೊತ್ತು ಎಲ್ಲರಿಗೂ ಕೂಡ ಅದನ್ನ ಪಾಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದಾದ ನಂತರ ದೆಹಲಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಜೊತೆಗೆ ಹಲವು ನಾಯಕರು ಹೋಗಿದ್ರು ಕೂಡ ಸಭೆಯ ನಂತರ ಎಲ್ಲರೂ ಬೆಂಗಳೂರಿಗೆ ವಾಪಸ್ ಆಗಿದ್ರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾತ್ರ ಒಂದೆರಡು ದಿನಗಳ ಕಾಲ ದೆಹಲಿಯಲ್ಲೇ ಬಿಡಾರವನ್ನು ಹೂಡಿದ್ರು. ದೆಹಲಿಯಲ್ಲಿ ಹಲವು ನಾಯಕರನ್ನ ಪ್ರತ್ಯೇಕವಾಗಿ ಪರಮೇಶ್ವರ್ ಭೇಟಿಯಾಗಿದ್ರು. ಇದು ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೋ ಅಥವಾ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೋ ಅಥವಾ ಸಂಪುಟ ವಿಸ್ತರಣೆಯ ವಿಚಾರಕ್ಕೋ ಅನ್ನುವಂತಹ ವಿಚಾರ ಈಗ ಮತ್ತೆ ಮುನ್ನೆಲೆಗೆ ಬರುವಂತೆ ಮಾಡಿದೆ. ಅಷ್ಟು ಮಾತ್ರವಲ್ಲ, ಇದರ ಜೊತೆಗೆ ಸತೀಶ್ ಜಾರಕಿಹೊಳಿ ನಿವಾಸ ಕಚೇರಿಯಲ್ಲಿ ರಾಜಕೀಯ ಚಟುವಟಿಕೆಗಳು ಹೆಚ್ಚಾಗ್ತಾ ಇದೆ, ಗರಿಗೆದರುತ್ತಾ ಇದೆ. ನೀವು ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ತಾ ಇದ್ದೀರಾ, ಮುಂದಿನ ಮುಖ್ಯಮಂತ್ರಿ ನೀವೇನಾ ಅಂತ ಹೇಳಿ ಪ್ರಶ್ನೆಗಳಿಗೆ ಜಾರಕಿಹೊಳಿ ಕೊಡ್ತಿರುವಂಥ ಉತ್ತರ ಜಸ್ಟ್ ಒಂದು ಸ್ಮೈಲ್, ಒಂದು ನಗು ಅಷ್ಟೇ. ಪರಮೇಶ್ವರ್ ಮತ್ತು ಸತೀಶ್ ಜಾರಕಿಹೊಳಿ ಸುತ್ತ ಚರ್ಚೆಗಳು, ಸುದ್ದಿಗಳು ಹೆಚ್ಚಾಗ್ತಾನೆ ಇರುವಂಥ ಸಂದರ್ಭದಲ್ಲಿ ಇಬ್ಬರೂ ನಾಯಕರು ಕೂಡ ಸುಮಾರು ಒಂದು ಗಂಟೆಗಳ ಕಾಲ ಜೋಳದ ರೊಟ್ಟಿ ಊಟವನ್ನು ಸವಿತಾ ಅದರ ಹೆಸರಿನಲ್ಲಿ ಒಂದಷ್ಟು ವಿಚಾರಗಳ ಬಗ್ಗೆ ಗಂಭೀರವಾಗಿ ಚರ್ಚೆಯನ್ನು ನಡೆಸಿದ್ದಾರೆ. ಸುಮ್ಮನೆ ಊಟ ಮಾಡೋದಕ್ಕೆ ಸೇರಿದ್ದೇವೆ ಅಂತ ಹೇಳ್ಬಿಟ್ಟು ಪರಮೇಶ್ವರ್ ಹೇಳಿದರೆ ರಾಜ್ಯ ರಾಜಕೀಯದ ಚರ್ಚೆ ನಡೆದಿದೆ ಅನ್ನೋದು ಇನ್ಸೈಡ್ ಇನ್ಫಾರ್ಮೇಶನ್. ಹಾಗಾದ್ರೆ ಊಟದ ಹೆಸರಿನಲ್ಲಿ ನಡೆದಂತಹ ಚರ್ಚೆ ಆದರೂ ಏನು ಅನ್ನೋದೇ ಈಗಿರುವಂಥ ಪ್ರಶ್ನೆ. ಅಸಲಿಗೆ ಮುಂದಿನ ಸಿಎಂ ಬದಲಾವಣೆ ಅಥವಾ ಮುಂದೆ ಸಿಎಂ ಆಗಬಹುದು ಯಾರು ಅನ್ನುವಂತಹ ಪ್ರಶ್ನೆಗಳು ಇರುವಂತಹ ಸಂದರ್ಭದಲ್ಲಿ ಈಗ ಸತೀಶ್ ಜಾರಕಿಹೊಳಿ ಈಗ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿದ್ದಂಥ ಉದ್ದೇಶ ಏನು, ಪರಮೇಶ್ವರ್ ಸತೀಶ್ ಜಾರಕಿಹೊಳಿಯನ್ನ ಭೇಟಿ ಮಾಡಿದಂಥ ಉದ್ದೇಶ ಏನು ಅನ್ನೋದು ಮೊದಲಿಗಿರುವಂಥ ಪ್ರಶ್ನೆ. ಈಗ ಪರಮೇಶ್ವರ್ಗೆ ಡಿ ಸಿ ಎಂ ಅವರಿಗೆ ಹೋಗಿದ್ದಾರೆ, ನೆಕ್ಸ್ಟು ಆದರೆ ನಾನೇ ಸಿ ಎಂ ಆಗಬೇಕು ಅನ್ನುವಂಥ ಬಯಕೆ ಇದೆ, ಆಸೆ ಇದೆ. ಇನ್ನೊಂದು ಕಡೆ ಈ ಡಿ ಸಿ ಎಂ ಆಗಬೇಕು ಅಂತ ಹೇಳ್ಬಿಟ್ಟು at least D C M ಆಗಬೇಕು ಅಂತೇಳಿ ಸತೀಶ್ ಜಾರಕಿಹೊಳಿಗೆ ಆಸೆ ಇದೆ. ಹೀಗಾಗಿ ಇಬ್ಬರಲ್ಲಿ ಯಾರಿಗೆ ಅವಕಾಶ ಸಿಗುತ್ತೆ ಅನ್ನೋದನ್ನು ಕಾದು ನೋಡಲೇಬೇಕು. ಅಷ್ಟು ಮಾತ್ರವಲ್ಲ, ಇಲ್ಲಿ ಪ್ರಮುಖವಾಗಿ ಸತೀಶ್ ಜಾರಕಿಹೊಳಿ ಮತ್ತು ಪರಮೇಶ್ವರ್ ಇವರಿಬ್ಬರು ಕೂಡ ಮಾತನಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ಗೊಂದಲಗಳು ಕೂಡ ಇತ್ತು. ಸೂಕ್ಷ್ಮವಾಗಿ ಗಮನಿಸಿದಾಗ ಅವರು ಇವರ ಮೇಲೆ ಇವರು ಅವರ ಮೇಲೆ ಹಾಕುವಂಥದ್ದು, ಜೊತೆಗೆ ಬೇರೆ ರೀತಿಯಾದಂತಹ ಒಂದಷ್ಟು ಗೊಂದಲಗಳು ಇದ್ವು. ಆ ಎಲ್ಲ ಗೊಂದಲಗಳನ್ನು ಕೂಡ ಬಗೆಹರಿಸುವಂಥದ್ದು ಹೈಕಮಾಂಡ್ನ ಜವಾಬ್ದಾರಿ. ಅಷ್ಟು ಮಾತ್ರವಲ್ಲ, ಸತೀಶ್ ಜಾರಕಿಹೊಳಿ ಈಗ ಒಂದು ಡಿ ಸಿ ಎಂ ಸ್ಥಾನವನ್ನಾದರೂ ಕೊಡಿ ಅಂತ ಹೇಳ್ಬಿಟ್ಟು ನಿರಂತರವಾಗಿ ಡಿಮ್ಯಾಂಡನ್ನು ಇಡ್ತಾ ಬಂದಿದ್ದಾರೆ. ಸತೀಶ್ ಜಾರಕಿಹೊಳಿ ಹಾಗೆ ಬಹಿರಂಗವಾಗಿ ಮಾತನಾಡುವಂಥ ರಾಜಕಾರಣಿ ಅಲ್ಲ. ಅದರಲ್ಲೂ ಕೂಡ ಈ ಸಾಹುಕಾರ್ ಫ್ಯಾಮಿಲಿ ಇದೆಯಲ್ಲ, ಇದೊಂದು ರೀತಿಯಲ್ಲಿ ರಾಜ್ಯ ರಾಜಕೀಯವನ್ನೇ ಶೇಕ್ ಮಾಡಬಲ್ಲಂತಹ ಶಕ್ತಿ ಇರುವಂಥ ನಾಯಕರು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ರಮೇಶ್ ಜಾರಕಿಹೊಳಿ ಕಾಂಗ್ರೆಸ್ಸಿಂದ ಹೊರಗಡೆ ಇದ್ರೂ ಕೂಡ ಕಾಂಗ್ರೆಸ್ನ ನಾಯಕರ ಜೊತೆಗೆ ರಮೇಶ್ ಜಾರಕಿಹೊಳಿಗೆ ಲಿಂಕ್ ಇಲ್ಲ ಅಂತೇನಲ್ಲ. ಹಾಗೇನೆ ಸತೀಶ್ ಜಾರಕಿಹೊಳಿಯೂ ಕೂಡ. ಹೀಗಾಗಿ ರಾಜ್ಯ ರಾಜಕಾರಣದಲ್ಲಿ ಏನ್ ಬೇಕಾದರೂ ಆಗಬಹುದು. ಬಟ್ ಹಾಗಂದ ಮಾತ್ರಕ್ಕೆ ಸಿ ಎಂ ಸಿದ್ದರಾಮಯ್ಯನವರನ್ನ ಇಳಿಸಿ ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆಗ್ತಾರಾ ಅಥವಾ ಪರಮೇಶ್ವರ್ ಸಿ ಎಂ ಆಗ್ತಾರಾ, ಅದು ಸದ್ಯಕ್ಕಂತೂ ಇಂಪಾಸಿಬಲ್. ಬಟ್ ಒಂದು ವೇಳೆ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಆಪತ್ತು ಎದುರಾದರೆ, ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಭ್ರಷ್ಟಾಚಾರದ ಕೂಪ ಅಂಟಿಕೊಂಡ್ರೆ ಆಗ ಸಿ ಎಂ ಬದಲಾವಣೆ ಅನ್ನೋದು ಫಿಕ್ಸ್ ಆಗ್ತದೆ. ಆಗ ಸಿ ಎಂ ಬದಲಾವಣೆ ಮಾಡುವಂಥ ಸಂದರ್ಭದಲ್ಲಿ DK Shivakumar ಅವರನ್ನ ಪರಿಗಣಿಸ್ತಾರಾ ಅಥವಾ ಬೇರೆ ನಾಯಕರನ್ನ ಪರಿಗಣಿಸ್ತಾರಾ ಅನ್ನೋದು ಈಗಿರುವಂಥ ಅಂತಿಮವಾದಂಥ ಪ್ರಶ್ನೆ. ಇದಿಷ್ಟು ಒಂದು ಭಾಗ. ಇನ್ನು ಮತ್ತೊಂದು ಭಾಗದಲ್ಲಿ ಈ ಪ್ರಮುಖವಾದಂಥ ಡೆವಲಪ್ಮೆಂಟ್ಗಳು ಈಗ ಡಿ ಕೆ ಶಿವಕುಮಾರ್ದು ಇರ್ಬೋದು ಅಥವಾ ಇವರಿಬ್ಬರದ್ದು ಇರ್ಬೋದು, ಯಾರ್ದು ಈ ಪರಮೇಶ್ವರ್ ಮತ್ತು ಸತೀಶ್ ಜಾರಕಿಹೊಳಿ ಇರ್ಬೋದು. ಇವರಿಷ್ಟು ಜನರ ಆಲೋಚನೆ ಮ್ಯಾಚ್ ಆಗ್ತಿದ್ಯಾ? ಅವರಿಷ್ಟ ಪ್ಲಾನ್ ಪ್ಲಾನ್ ಏನು, ಆ ಅಷ್ಟು ಜನರ ಪ್ಲಾನ್ ಏನು, ಆ ಪ್ಲಾನ್ಗಳು ಹೇಗೆ ಎಕ್ಸಿಕ್ಯೂಟ್ ಆಗ್ತವೆ, ಇದು ಈಗಿರುವಂತಹ ಅಂತಿಮವಾದಂಥ ಪ್ರಶ್ನೆ. ಬಟ್ ಅದೇನೇ ಇದ್ರೂ ಕೂಡ ಸದ್ಯಕ್ಕಂತೂ ಸಿ ಎಂ ಬದಲಾವಣೆ ಇಲ್ಲ. ಸಿ ಎಂ ಬದಲಾವಣೆಯಂತಹ ಒಂದು ಘಟನೆ ಬಂದರೆ ಆಗ ಸತೀಶ್ ಜಾರಕಿಹೊಳಿಯ ಹೆಸರು ಬರುವಂಥ ಚಾನ್ಸಸ್ ಇದೆ ಅನ್ನೋದು ಕೂಡ ಕೆಲವರ ಅಭಿಪ್ರಾಯ. ಅಥವಾ ಸತೀಶ್ ಜಾರಕಿಹೊಳಿಗೆ ಪರಮೇಶ್ವರ್ ಬೆಂಬಲ ಕೊಟ್ಟರೆ ಅಥವಾ ಪರಮೇಶ್ವರ್ಗೆ ಸತೀಶ್ ಜಾರಕಿಹೊಳಿ ಬೆಂಬಲ ಕೊಟ್ಟರೆ ಅದು ಅಲ್ಲಿಗೆ ಕ್ಲಿಯರ್ ಆಗುವಂಥದ್ದೇ ಅನ್ನೋದು ಕ್ಲಿಯರ್. ಸೊ that ಇಲ್ಲಿ ಅಂತಿಮವಾಗಿ ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗಿರೋದು ಹೈಕಮಾಂಡ್ನ ನಾಯಕರು ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಾಗಾಗಿ ಹೈಕಮಾಂಡ್ನಿಂದ ಒಂದು ಖಡಕ್ಕಾದಂಥ ಸಂದೇಶ ಅಂತೂ ಬಂದಿದೆ. ಆ ಸಂದೇಶವನ್ನು ಎಲ್ರಿಗೂ ಕೂಡ ಈಗ ಸಾಹುಕಾರ್ ಸತೀಶ್ ಜಾರಕಿಹೊಳಿ ತಲುಪಿಸಿದ್ದಾರೆ ಅನ್ನೋದು ಕೂಡ ಸದ್ಯಕ್ಕೆ ಸಿಗ್ತಿರುವಂಥ ಇನ್ಫಾರ್ಮೇಷನ್ಸ್. ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.